ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡುವಂಥ ಸಮಯ ಬಂದಿದೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ.
ನಮಸ್ಕಾರ ವೀಕ್ಷಕರೇ, ತುಂಬಾ ಜನ ಗೋಲ್ಡು ಸಿಲ್ವರ್ ಬಗ್ಗೆನೆ ತುಂಬಾ ಪ್ರಶ್ನೆಗಳನ್ನ ಕೇಳಿದ್ದೀರಾ, ಅದ್ರ ಜೊತೆಗೆ ಸ್ಟಾಕ್ಸ್ ಬಗ್ಗೆನೂ ಕೇಳಿದ್ದೀರಾ.
ಗೋಲ್ಡ್ ಸಿಲ್ವರ್ಸು ಬೇಡ ಅಲ್ಲ.
ಮರಗಳು ವಿಶ್ರಾಂತಿನ ಬಯಸಿದ್ರು ಕೂಡ ಗಾಳಿನ ಬಿಡೋದಿಲ್ಲ, ಹಾಗೆ ನೀವು ಇನ್ನ ಬೇಡ ಅಂತ ಹೇಳಿದ್ರು ಕೂಡ ನಾವು ಬಿಡೋದಿಲ್ಲ. ಅದರಿಂದ ನಾವು ಇದನ್ನ ಕೇಳಲೇಬೇಕು ಸರ್. ಗೋಲ್ಡ್ ಸಿಕ್ಕಾಪಟ್ಟೆ ಏರಿದೆ, ಗೋಲ್ಡ್ ಏನೋ ಏರಿದೆ ಅಂತ ನೋಡಿದ್ರೆ ಸಿಲ್ವರ್ ಹಿಂದೆನೆ ಓಡ್ತಾ ಇದೆ. ಇನ್ನು ಸಿಲ್ವರ್ ರೇಟ್ ಎಲ್ಲ ದೊಡ್ಡದಾಗಿ ಏರಿಲ್ಲಪ್ಪ, ಅದೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿ ಎಲ್ರೂ ಭಯ ಪಡಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ತುಂಬಾ ಪ್ರಶ್ನೆಗಳಿದೆ, ಅದ್ರ ಜೊತೆ ಸ್ಟಾಕ್ಸ್ ಇದೆ ಸರ್. ತುಂಬಾ ಪ್ರಶ್ನೆಗಳಿದೆ ಕೇಳಿರುವಂತದ್ದು, ಅದನ್ನ ನಾನು ನಿಮ್ಮ ಹತ್ರ ಕೇಳಿ ಉತ್ತರನ ತಗೋತೀನಿ ಸರ್. ಓಕೆ, gold price ಏರ್ತಾನೆ ಇದೆ ಸರ್. 11,425 P sir. ತಿರ್ಗಾ ಇಳೀತು ಅಂದ್ರೆ ಈಗ ಶೂಟ್ ಮಾಡ್ತಾ ಇರುವಂತ ಈ ಟೈಮ್ ಅಲ್ಲಿ ತಿರ್ಗಾ ಈ ಮಧ್ಯಾಹ್ನ ಅಷ್ಟರಲ್ಲಿ ತಿರ್ಗಾ 11,425 ಬಂದು ನಿಂತಿದೆ 1 ಗ್ರಾಮ್ ಗೋಲ್ಡ್. ಸೊ ಇದನ್ನ ಬ್ರೇಕ್ ಮಾಡಿ ಮೇಲೆ ಹೋಗುವಂತದ್ದು ಒಂದು, ಅದು ನಮಗ್ ಬೇಡ ಈಗ ಸದ್ಯಕ್ಕೆ. ಯಾಕೆ ಅಂತಂದ್ರೆ ನಾವು ತಗೊಳ್ದಂಗ್ ಇದೀವಿ. ಇದನ್ನ ಬ್ರೇಕ್ ಮಾಡಿ ಕೆಳಗಡೆ ಇಳಿಯುತ್ತಾ ಅದು ಫ್ಲೋರ್ ಪ್ರೈಸ್ ಅಂತ ಒಂದು ಹೇಳ್ತಿರಲ್ಲ ಸರ್.
ಕೆಳಗಡೆ ಇಳಿಯೋದಿಲ್ಲ. ಯಾಕೆಂತಂದರೆ ನಿನ್ನೆ ಟ್ರಂಪು ಇನ್ನೊಂದು ಬಾಂಬ್ನ ಹಾಕಿದ್ದಾರೆ. ಟ್ರಂಪ್ ಭಾಗವತರು ಇರೋವಾಗ ಭಯ ಯಾಕೆ? ಚೈನಾ ಮೇಲೆ ಒಂದು 100% ಟ್ಯಾರಿಫ್ನ ಹಾಕಿದ್ದಾರೆ. ಅದರಿಂದ ಅನ್ಸರ್ಟಿನಿಟಿ ಏರದೆ. ನಿನ್ನೆ US markets ಎಲ್ಲ ದಬಾಕೊಂಡ್ಬಿಡ್ತು. ಇದ್ರೆ ತಾನು 200-200 ರೂಪಾಯಿ ಈ ಕಡೆ ಆ ಕಡೆ ಹೋಗ್ಬೋದು. 9,450 ಆಗಸ್ಟ್ ಎಂಡಲ್ಲಿ ನೋಡಿದ ನೆನಪು. ಈಗ 11,450 ಹತ್ತತ್ರ ಬಂದ್ಬಿಟ್ಟಿದೆ ಒಂದು ತಿಂಗಳಲ್ಲಿ. ಆಲ್ಮೋಸ್ಟ್ 2,000 ರೂಪಾಯಿ ಒಂದೂವರೆ ತಿಂಗಳ ಅಷ್ಟರಲ್ಲಿ ಬಂದಿದೆ.
ಸೆಪ್ಟೆಂಬರ್ 1ನೇ ತಾರೀಕು 9,700 ಸರ್.
ನಾನು ಹೇಳಿದ್ದು ಆಗಸ್ಟಲ್ಲಿ 9,500 ಅಂತ ತುಂಬ ನೋಡಿದೆ.
ಹಾ,
ಈಗ 2 ತಿಂಗಳಲ್ಲಿ ಇದು ಇಷ್ಟು. ಈಗ ಸಪೋಸ್ ನೀನೊಂದು 1,000 ಇಟ್ಟಿದ್ದೀಯಾ, ನನ್ನ ಹತ್ರ ಇಲ್ಲ ಸರ್. ಸರಿಯಪ್ಪ, ನಿಮ್ಮ ಪೂರ್ವಜರು ಬಿಟ್ಟೋಗಿದ್ದ ಸ್ವತ್ತು ಅಂತ ಹೇಳ್ತೀನಪ್ಪ. ನಿಮ್ಮ ಪೂರ್ವಜರು ಬಿಟ್ಟೋದಂಥ ಸ್ವತ್ತು 1,000 ಗ್ರಾಮ್ ಇದೆ ಅಂತ ಇಟ್ಕೋ. ಇವಾಗ ನೀನು ಒಂದು ವರ್ಷದಿಂದ ಏನು ಮಾಡ್ದಂಗೆ 20 ಲಕ್ಷ ರೂಪಾಯಿ ಒಂದೇ ತಿಂಗಳಲ್ಲಿ 20 ಲಕ್ಷ ರೂಪಾಯಿ ಪ್ಯಾಕೆಟ್ ಹೊಡೆದ್ಬಿಟ್ಟೆ ನೀನು.
ಯಾರಿಗಾದ್ರೂ ಧನ್ಯವಾದ ಹೇಳ್ಬೇಕಲ್ಲ ಸರ್ ನಾನು.
ಯಾರಿಗೆ ಹೇಳ್ತೀಯ? ಮೊದಲು ಟ್ರಂಪ್ ಭಾಗವತರ್ಗೆ ಹೇಳು.
ಮೊದ್ಲು ನಿಮಗೆ ಹೇಳ್ಬೇಕು ಸರ್. ಯಾಕೆ ಅಂತಂದ್ರೆ ಈಗ ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಹೋಗ್ತಾ ಇದೆ ಸರ್, ಗೋಲ್ಡ್ ರೇಟು ಇನ್ಕ್ರೀಸ್ ಆಗೋದನ್ನ ಎಲ್ರು ಚಡಪಡಿಸ್ತಾ ಇರೋದನ್ನ ನೋಡುವಾಗ ಆನಂದ್ ಶ್ರೀನಿವಾಸನ್ ಅನ್ನುವಂತ ಲೆಜೆಂಡೇ ನೆನಪಿಗೆ ಬರ್ತಾರೆ. ಆ ಮನುಷ್ಯ ಕೊರೋನಾ ಟೈಮಿಂದನೇ ಬಡ್ಕೋತಾ ಇದ್ದಾರೆ, ಮಿಡಲ್ ಕ್ಲಾಸ್ ಅಲ್ಲಿ ಇರೋಂಥವ್ರು ಗೋಲ್ಡ್ ನ ತಗೊಳ್ಳಿ ತಗೊಳ್ಳಿ ಅಂತ. ನಿಮ್ಮಿಂದ ಗ್ರಾಮ್ ಆಗಿ ತಗೊಳಕ್ ಆಗಿಲ್ಲ ಅಂದ್ರು ಪ್ಲೀಸ್ ಗೋಲ್ಡ್ ಪೀಸ್ ಆಗಾದ್ರೂ ತಗೊಳ್ಳಿ ಅಂತ ಹೇಳಿದ್ರು. ಒಂದು ಗೋಲ್ಡ್ ಪೀಸ್ 44 ರೂಪಾಯಿ, ಇವತ್ತು ಒಂದು ಗೋಲ್ಡ್ ಪೀಸ್ 100 ರೂಪಾಯಿನ ದಾಟಿ ಹೋಗಿದೆ. ಆಗ ಅವರನ್ನ ಟ್ರಾಲ್ ಮಾತ್ರನೇ ಮಾಡಿದ್ರು. ಕಣ್ಣು ಕೆಟ್ಟೋದ್ ಮೇಲೆ ಸೂರ್ಯ ನಮಸ್ಕಾರ ಮಾಡಿ ಏನು ಪ್ರಯೋಜನ? ಫೇಸ್ಬುಕ್ ಅಲ್ಲಿ ಮಿನಿಮಲಿಸಮ್ ಅನ್ನುವಂತ ಒಂದು ಪೇಜ್ ಇಂದ ಹಾಕಿದ್ದಾರೆ ಸರ್, ನೋಡಿ ಈ ತರ.
ಹ್ಞೂ, Thank you.
ಈ ತರ ಹಾಕಿದ್ದಾರೆ ಸರ್. ಸೊ
ಧನ್ಯವಾದ ಹೇಳಬೇಕಷ್ಟೇ, ನಾನು ಇನ್ನೇನು ಹೇಳೋದಕ್ಕಾಗುತ್ತೆ? ಬಟ್ ಇದು ಆ್ಯಕ್ಚುಲಾಗಿ ನೀವು ಧನ್ಯವಾದ ಹೇಳಬೇಕಾಗಿರುವಂಥದ್ದು Trump Bhagavata, Xi Jinping, Joe Biden, Putin. Joe Biden ಶುರು ಮಾಡಿದ್ರು, ಟ್ರಂಪ್ ಭಾಗವತರು ಮುಗಿಸ್ಬಿಟ್ರು.
ಮುಗಿಸ್ಬಿಟ್ರು ಅಂತಂದ್ರೆ?
ಇನ್ನೂ ಏರುತ್ತಲ್ವಾ?
ಹಂಗಿದ್ರೆ ಇನ್ನ ಮುಗಿಲ್ಲ, it is on the way.
That is ರನ್ವೇನಲ್ಲಿ ಏರಿಸ್ಬಿಟ್ರಲ್ಲ plain.
Okay, flight to take off ಆಗ್ತಾ ಇದೆ.
ಹೌದು, ಇನ್ನೂ ಒಂದು ವರ್ಷದೊಳಗಡೆ ಇನ್ನೂ $1,000 ಏರೋದಕ್ಕೆ ಪ್ರಕಾಶಮಾನವಾಗಿದೆ ಒಂದು ಔನ್ಸು.
ಅದೇ ಸರ್, ಸೊ ಈ ಗೋಲ್ಡ್ಮನ್ ಸ್ಯಾಕ್ಸ್
ಇವತ್ತು ಅದೇ, ಇವತ್ತು ಇವ್ರು ಏನೂ ಮಾಡ್ದಂಗೆ ಇದೇ ಥರ ಮಾಡ್ತಾ ಇದ್ರು ಅಂದರೆ 25% ಏರೋದಕ್ಕೆ ಸಾಧ್ಯತೆಗಳು ಪ್ರಕಾಶಮಾನವಾಗಿದೆ ಒನ್ ಇಯರಲ್ಲಿ.
25% ಅಂತಂದ್ರೆ ಹತ್ತತ್ರ 1 ಗ್ರಾಮ್ ಗೋಲ್ಡ್ 17ರಿಂದ 18 ಸಾವಿರ ರೂಪಾಯಿ.
ಹಂಗಲ್ಲಪ್ಪ, ಈಗ 11,500 ಅಂತಲೇ ಇಟ್ಕೋ. ಅಂದರೆ 1150 10%, 2300.
ಹಾ, ಓಕೆ ಸರ್, ಫೈನ್.
ಅಂದರೆ 14,000ಕ್ಕೆ ಹೋಗೋದಕ್ಕೆ ಸಾಧ್ಯತೆಗಳು ಪ್ರಕಾಶಮಾನವಾಗಿದೆ.
ಇದನ್ನ ಒಂದು ಬಬಲ್ ಅಂತ ನಾವು ಅರ್ಥ ಮಾಡ್ಕೋಬೋದಾ ಸರ್?
ಇದು ಬಬಲ್ಲೇ ಅಲ್ಲ, ಗೋಲ್ಡ್ ಮಾತ್ರ ಬಬಲ್ಲೇ ಅಲ್ಲ.
ಬಬಲ್ ಅಂತ ಹೇಳಿದ್ರೆ ಸಂತೋಷ ಪಡ್ತೀವಿ, ಯಾವತ್ತೋ ಒಂದ್ ದಿವಸ ಸಿಡಿಯುತ್ತೆ ಅನ್ನೋ ತರ ಏನಾದ್ರು.
ಇಲ್ಲ ಇಲ್ಲ, ಇದು ಇಳಿಯೋದಕ್ಕೆ ಸಾಧ್ಯತೆಗಳಿದೆಯಾ ಅಂತ ಕೇಳು, ನಾನು ಹೇಳ್ತೀನಿ. ಬಟ್ ಬಬಲ್ ಅಂತ ಹೇಳಬೇಡ.
ಓಕೆ, ಹಾಗಿದ್ರೆ ಇಳಿಯೋದಕ್ಕೆ ಸಾಧ್ಯತೆಗಳಿದೆಯಾ ಸರ್?
ಸಾಧ್ಯತೆ ಇದೆ. ಯಾವಾಗ ಇಳಿಯುತ್ತೆ ಅಂತಂದರೆ, ನೀವು ಪಾಲ್ ವಾಲ್ಕರ್ ಥರ ವ್ಯಕ್ತಿನ ತಿರ್ಗಾ ಕರ್ಕೊಂಡು ಬಂದು ಏನಾದರೂ ಪರವಾಗಿಲ್ಲ, ಇಂಟ್ರೆಸ್ಟ್ ರೇಟು 20% ಏರಿಸಿ, ಇವತ್ತು 4% ಇರೋವಂಥದ್ದನ್ನ 20%ಗೆ ಏರ್ಸು, ಎಕಾನಮಿನ ಕಂಟ್ರೋಲಲ್ಲಿ ತಗೊಂಡು ಬಾ, ಅಮೇರಿಕಾ ಟ್ಯಾರಿಫ್ ಎಲ್ಲ ಕಟ್ ಮಾಡಿ 20%ವರೆಗೂ ಇಂಟ್ರೆಸ್ಟ್ ರೇಟ್ ಹೋದರೆ ಗೋಲ್ಡು ತಿರ್ಗಾ $1,000 ಒಂದು ಔನ್ಸ್ಗೆ ಬರುತ್ತೆ. ಬಟ್ ಅಮೇರಿಕಾದು ಬ್ಯಾಂಕ್ ರೇಟು ಇವತ್ತು 4 ಇರೋದು 20%ಗೆ ಹೋಗಬೇಕಾಗತ್ತೆ. ಟ್ಯಾರಿಫು ಇದು ಎಲ್ಲ ಮುಗಿದು ಮುಂಚೆ ಥರ ನಾರ್ಮಲ್ ಆಗಬೇಕು. ಅಮೇರಿಕಾದಲ್ಲಿ ಡೀಪ್ ರಿಸೆಷನ್ನು ಒಂದು 2 ವರ್ಷಕ್ಕೆ ಇರುತ್ತೆ, ಡಿಸ್ಇನ್ಫ್ಲೇಷನ್ ಇರುತ್ತೆ. ಪ್ರಪಂಚದ ತುಂಬೆಲ್ಲ ಎಲ್ಲ ಮುಚ್ಚಿ, IT ಗಿಟಿ ಕಂಪ್ನಿ ಎಲ್ಲ ಮುಚ್ಚಿ ನವ್ತಾಲ್ ಬೀಗಾನ ಹಾಕಬೇಕಾಗಿರೋದೆ. ಎಲ್ಲ ಹಂಗೆ ಕಷ್ಟದಲ್ಲಿರುತ್ತೆ.
ಅದೇ ಹೇಳಿ ಸರ್, ಜೀವನ ಅಡಮಾನ ಇಡಿ, ಗೋಲ್ಡ್ ರೇಟ್ ಕಡಿಮೆ ಆಗುತ್ತೆ.
ದುಡ್ಡು ಸರ್ಕ್ಯುಲೇಷನ್ನ ಕಡಿಮೆ ಮಾಡಿ, ಡಿಮಾನಿಟೈಸೇಷನ್ ಟೈಮ್ ಥರ ಮುಟ್ಟಾಳ್ತನ ಎಲ್ಲ ಮಾಡ್ದಂಗೆ ರಾಜನ್ ಥರ ವ್ಯಕ್ತಿನ ಇಟ್ಕೊಂಡು ಇಂಟ್ರೆಸ್ಟ್ ರೇಟ್ನ ಏರ್ಸಿದ್ರಿ ಅಂತ ಅಂದರೆ ಡೆಪಾಸಿಟ್ ಅದಕ್ಕೆ ಬಡ್ಡಿ ಸಿಗುತ್ತೆ. ಡೆಪಾಸಿಟ್ಗೆ ಬಡ್ಡಿ ಸಿಗುತ್ತೆ ಅಂತಂದರೆ ಅವನು ಗೋಲ್ಡ್ ಅಂಗಡಿಗೆ ಹೋಗೋದಿಲ್ಲ. ಗೋಲ್ಡ್ ತಗೊಳ್ಳೋವಂಥವನ್ನೆಲ್ಲ ಬ್ಯಾಂಕಲ್ಲಿ ದುಡ್ಡನ್ನ ಇಟ್ಟಿದ್ದಾನೆ. ಬ್ಯಾಂಕಲ್ಲಿರುವಂಥ ದುಡ್ಡಿಗೆ ನೀವು ಸರಿಯಾಗಿ ಬಡ್ಡಿನ ಕೊಟ್ರಿ ಅಂತಂದರೆ ಅವನು ಗೋಲ್ಡ್ಗೆ ಹೋಗೋದಿಲ್ಲ. ನೀವು ಬಡ್ಡಿ ಒಂದು 10% FDನಲ್ಲಿ ಕೊಟ್ರಿ ಅಂತಂದರೆ ಗೋಲ್ಡ್ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ.
ನಲ್ಲೇ 10% ಅಂದ್ರೆ ಆಟೋಮೆಟಿಕ್ ಆಗಿ ನಾವು ಎಡಿಗೆ ಹೋಗಿವಿ.
ಅದೇನೆ
ಓಕೆ ಸರ್, ಫೈನ್. ಅದನ್ನ ಬಿಟ್ಟು ತುಂಬಾ ಇನ್ಸೈಟ್ಸ್ನ ತೆಗ್ದಿಟ್ಟೆ ಸರ್. ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಒಂಥರ ಪ್ಯಾನಿಕ್ ಕ್ರಿಯೇಟ್ ಮಾಡೋ ತರ ಹೋಗ್ತಾ ಇದೆ. ಏನು ಅಂತಂದ್ರೆ, ಸಿಲ್ವರ್ ಇನ್ನ ಅದ್ರ ರೇಟ್ಗೆ ಬಂದಿಲ್ಲ. ಸಿಲ್ವರ್ ಬಗ್ಗೆ ನಾಳೆ ನಾವು ಫುಲ್ ಆಗಿ ಮಾತಾಡೋಣ ಅಂತ. ಇವತ್ತು ಗೋಲ್ಡ್ ಬಗ್ಗೆ ಮಾತ್ರನೇ ಮಾತಾಡೋಣ. ಸಿಲ್ವರು ನಾಳೆ ಫುಲ್ ಆಗಿ ಕೇಳ್ತೀನಿ. ಮೆಟಲ್ಸ್ 1929 ಅಲ್ಲಿ ಮೆಟಲ್ಸ್ ಸರ್ಜ್ ಆಯ್ತು, ಡಿಪ್ರಿಸಿಯೇಷನ್ ಫಾಲೋಡ್ ಆಗಿ ಬಂತು. 1979 ಅಲ್ಲಿ ಗೋಲ್ಡ್ ಪ್ರೈಸ್ ಟ್ರಿಪಲ್ ಆಯ್ತು, ಇನ್ಫ್ಲೇಷನ್ ಬಂತು. ಅಂದ್ರೆ ಈ ಪಾಲ್ ವಾಕರ್.
ಅಬದ್ಧ ಹೇಳ್ಬಾರ್ದು. ಇನ್ಫ್ಲೇಷನ್ ಬಂದಿದ್ರಿಂದ ಗೋಲ್ಡ್ ಬೆಲೆ ಏರ್ತು. ಇಂಟ್ರೆಸ್ಟ್ ರೇಟು ಏರಿಸ್ದ ಪಾಲ್ ವಾಲ್ಕರು, ಗೋಲ್ಡ್ ಬೆಲೆ ಕಡಿಮೆ ಆಯಿತು.
ಓಕೆ ಸರ್, ಎಲ್ಲ ಈ ತರ ವಿಷಯಗಳೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತಾ ಇದಾರ. ಪೇಜ್ ತೆಗ್ದಿಟ್ಟೆ ನಾನು ಮಾತಾಡಿದೆ.
ಅದೇ ನಾನು ಹೇಳ್ತೀನಿ ಅಂದರೆ, ನಮ್ಮೂರಲ್ಲಿ ಹೆಂಗೆ ಅಂತಂದರೆ, ವಾಟ್ಸಪ್ ಯೂನಿವರ್ಸಿಟಿ ಅಂತ ಒಂದಿದೆ. ಈಗ ಬೇಕಂದರೆ ಇನ್ಸ್ಟಾಗ್ರಾಮ್ ಯೂನಿವರ್ಸಿಟಿ ಅಂತ ಒಂದನ್ನ ಶುರು ಮಾಡ್ಬೋದು. ಇದು 1976-77ಲ್ಲೇ ಇನ್ಫ್ಲೇಷನ್ನು ಏರೋದಕ್ಕೆ ಶುರುವಾಯಿತು. 3 ವರ್ಷದಿಂದ ಇನ್ಫ್ಲೇಷನ್ ಏನೂ ಮಾಡದೆ ಇದ್ದಿದ್ರಿಂದ ಅದು ಟಕ ಟಕ ಅಂತ ಏರ್ತು. ಗೋಲ್ಡ್ ಬೆಲೆ $800ವರೆಗೂ ಹೋಯಿತು. ಪಾಲ್ ವಾಲ್ಕರ್ ಬಂದ, ಹಾಗೆ ಬ್ರೇಕ್ ಹಾಕಿ ಇಂಟ್ರೆಸ್ಟ್ ರೇಟ್ನ 2, 3 ಅಂತ ಇದ್ದಿದ್ದನ್ನು 20%ಗೆ ತೊಗೊಂಡು ಹೋದ. ಗೋಲ್ಡ್ ರೇಟು ಕರೆಕ್ಟ್ ಆಯಿತು, 70%, 80% ಕರೆಕ್ಟ್ ಆಯಿತು. 2000ವರೆಗೂ ಡಾಲರಲ್ಲಿ ಅದೇ ರೇಟಲ್ಲಿತ್ತು. ಆಮೇಲೆ ತಿರ್ಗಾ ನೀವು ಇಂಟ್ರೆಸ್ಟ್ ರೇಟ್ನ ಝೀರೋ ಮಾಡಿದ್ರಿ, ಗೋಲ್ಡು ಹೊಗೇರ್ ಹಾಕಿ ಸ್ಟಾರ್ಟ್ ಮಾಡ್ದ.
ಓಕೆ.
ಸೊ ಗೋಲ್ಡ್ಗೂ US interest rate ನೋಡಿದ್ರಿ ಅಂತ ಅಂದರೆ ಫಾರ್ ಎ ಕೋಆರ್ಡಿನೇಷನ್ ಇರುತ್ತೆ.
ಸರ್, ಈಗ ರೀಸೆಂಟ್ 2 ಡೇಸ್ ಮುಂಚೆ ನಾನೊಂದು ನ್ಯೂಸ್ ನ ನೋಡಿದೆ. ಅದೇನು ಅಂತಂದ್ರೆ, ಮುಂಚೆ ದುಡ್ಡೆಲ್ಲ ಕಟ್ಟಿದ್ರೆ ಅರ್ಧ ಗಂಟೆ ಒಳಗಡೆ ನಿಮ್ಗೆ ಚಿನ್ನದ ಈ ಗಟ್ಟಿಗಳು ಸಿಗತ್ತೆ. ಆದ್ರೆ ಈಗ ನೀವು ಒಂದು ವಾರದವರೆಗೂ ಕಾಯ್ಬೇಕಾದಂತ ಪರಿಸ್ಥಿತಿ ಇದೆ. ಕಾಸು ಕೊಟ್ಟು ನಾನು ಗೋಲ್ಡ್ ತಗೋತೀನಿ ಅಂತ ಹೋದ್ರು ಕೂಡ, ಗೋಲ್ಡ್ ಬಾರ್ ತಗೋತೀನಿ ಅಂತ ಹೋದ್ರು ಕೂಡ ನನಗೆ ಇವತ್ತು ಗೋಲ್ಡ್ ಸಿಗೋದಿಲ್ಲ. I have to wait.
ಹೌದು, ಸಿಗಲ್ಲ.
ಏನ್ ರೀಸನು ಸರ್?
ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಓಪನ್ ಸೀಕ್ರೆಟ್ ಅಲ್ವಾ? ನೀನು ಎಕ್ಸ್ಟ್ರಾ ಕೊಟ್ಟರೆ ಗೋಲ್ಡ್ ಕೂಡಲೇ ಸಿಗ್ಬಿಡತ್ತೆ.
ಅಂತಂದ್ರೆ ಆಲ್ರೆಡಿ ಇದು ಎಕ್ಸ್ಟ್ರಾನ ದಾಟಿ ಹೋಗ್ತಾ ಇದ್ವೆ.
ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀವು ಕೊಟ್ಟರೆ ಗೋಲ್ಡ್ ನಾಳೆನೇ ಬಂದ್ಬಿಡತ್ತೆ.
ನಮಗೆಲ್ಲ ಯಾರು ಕೊಡಲ್ಲ ಅಂತಿದ್ದೀರಾ. ದೀಪಾವಳಿ ಬೇರೆ ಬರ್ತಾ ಇದೆ.
ಎಕ್ಸ್ಟ್ರಾ ದುಡ್ಡು ಅಂತಂದರೆ ಅದು ಪ್ರೀಮಿಯಂ.
ಅದೇ ಹೇಳ್ದೆ.
ಅಂದರೆ ನಿನಗೆ ಮಾರ್ಕೆಟ್ ಏನು ಹೇಳ್ತಾ ಇದೆ ಅಂದರೆ, ಏನು ಹೇಳ್ತಾ ಇದೆ ಮಾರ್ಕೆಟು ಅಂದರೆ, ಗೋಲ್ಡಲ್ಲಿ ಶಾರ್ಟೇಜೇ ಇಲ್ಲ, ರೇಟ್ ಇದು ರೇಟ್ ಅಲ್ಲ, ರಿಯಲ್ ರೇಟ್ ಕೊಟ್ಟರೆ ಗೋಲ್ಡ್ ಬರುತ್ತೆ ಅಂತ.
ಓ, ಹಂಗಂತಂದ್ರೆ ಇದೇ ರಿಯಲ್ ರೇಟ್ ಅಲ್ಲ.
ನೀವು ಹೇಳಿದ್ದು ಸತ್ಯ ಅಂತಂದರೆ ಇದು ರಿಯಲ್ ರೇಟ್ ಅಲ್ಲ.
ಇಲ್ಲ, ಇದು ಸತ್ಯನೇ ಸರ್, ಇದು ಅಥೆಂಟಿಕೇಟೆಡ್ ನ್ಯೂಸ್.
ಏನು ಆಥೆಂಟಿಕೇಟೆಡ್ ನ್ಯೂಸ್? ನನಗೆ ಬಂದಂಥ ಸುದ್ದಿನ ನಾನು ಹೇಳ್ತೀನಿ. ಇಲ್ಲಿ ಹೋಗಿ 2 ಲಕ್ಷ ರೂಪಾಯಿ ನೀವು ಎಕ್ಸ್ಟ್ರಾ ಕೊಟ್ರಿ ಅಂತ ಅಂದರೆ ಈಗ ಏನು ಬೆಲೆ ಇದೆ? 11,500 ಅಂತ ಇಟ್ಕೊಳ್ಳೋಣ. ಹಂಗಂತಂದರೆ ಈಗ 1 ಕೋಟಿ 14 ಲಕ್ಷ ಕೊಡ್ತೀರಾ. 1 ಕೋಟಿ 10 ಲಕ್ಷ ಕೊಟ್ರಿ ಅಂತಂದರೆ ಚಿನ್ನ ನಾಳೆನೇ ಬಂದ್ಬಿಡತ್ತೆ. ಮತ್ತೆ ಅವ್ರ ತಾನೇ ಹೇಳೋದು ಈ 1 ಕೋಟಿ 17 ಸರ್, 1 ಕೋಟಿ 17 ಲಕ್ಷ.
ಏನ್?
ಚಿನ್ನ ನಾಳೆನೆ ಇವತ್ತೇ ಬಂದ್ಬಿಡುತ್ತೆ. ಈಗ ನಾವು ಮಾತಾಡ್ತಾ ಇರೋವಾಗ ನಿಮಗೆ ಬಂದ್ಬಿಡುತ್ತೆ. ಈಗ ಎಲ್ಲರೂ ಚಿನ್ನ ಅದೇ ಥರನೇ ತಗೋತಾ ಇದ್ದಾರೆ. ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ, ಈ ಟೈಟನ್ ಥರ, ಈ ಕಲ್ಯಾಣ್ ಥರ ಅಂಗಡಿಗಳೆಲ್ಲ ಮುಂಚೆನೇ ತಗೊಂಡು ಇಟ್ಕೊಂಡಿರ್ತಾರೆ. ಯಾರ ಹತ್ರ 50 ಶೋರೂಮ್, 60 ಶೋರೂಮ್ ಇದೆಯೋ ಅವನ ಹತ್ರ ಸ್ಟಾಕ್ ಇರುತ್ತೆ. ಅವನಿಗೆ ಅದು ಇದನ್ನ ಮಾಡೋದಕ್ಕಾಗಲ್ಲ. ಬಟ್ ಚಿಕ್ಕ ಜ್ಯುವೆಲರ್ ಹೋಗಿ ಇವಾಗ ತಗೊಂಡ ಅಂತಂದರೆ ಸ್ವಲ್ಪ ಕೊಟ್ರೇನೆ ಸಿಗುತ್ತೆ. ಇದೇನೆ ಆ್ಯಕ್ಚುಯಲ್ ರೇಟ್ ಆಫ್ ಗೋಲ್ಡ್. ಅಂದರೆ ಮಾರ್ಕೆಟ್ ಈಗ ನೀವು ಹೇಳುವಂಥ ನ್ಯೂಸ್ ನಮ್ಗೆ ಏನು ಹೇಳ್ತಾ ಇದೆ ಅಂದರೆ, ಆ ನ್ಯೂಸ್ನ ಯಾರು ಕೊಟ್ಟರೋ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಗೋಲ್ಡ್ ಬೆಲೆ 11,425 ಇಲ್ಲ ರಾಜ, ಗೋಲ್ಡ್ ಬೆಲೆ 11,625.
ಇವತ್ತು ಮಾರ್ಕೆಟ್ ಪ್ರೈಸ್.
ಹೌದು, ಇವತ್ತು ಕ್ಯಾಥೆಡ್ರಲ್ ರೋಡಲ್ಲಿ ಒಂದು ಅಂಗಡಿ ಇದೆ. ಅಲ್ಲಿ ಹೋಗಿ ಕೊಟ್ರಿ ಅಂತಂದರೆ, ಅಂದರೆ ಈಗ ಹಳೆ ಗೋಲ್ಡ್ ಕೊಟ್ರಿ ಅಂತಂದರೆ 300 ರೂಪಾಯಿ ಪ್ರೀಮಿಯಂ.
ತನಿಷ್ಕೆ ಅದಾನೆ ಸರ್ ಮಾಡ್ತಾ ಇದ್ದಾರೆ.
ತನಿಷ್ಕೆ ಪ್ರೀಮಿಯಂ ಕೊಡ್ತಾ ಇದ್ದಾರೆ.
ಪ್ರೀಮಿಯಂ ಕೊಡೋ ತರ ಗೊತ್ತಾಗ್ತಾ ಇಲ್ಲ.
ಪ್ರೀಮಿಯಂ.
ಆದ್ರೆ 9 ಕ್ಯಾರೆಟ್ ಗೋಲ್ಡ್ ಆದ್ರೂ ನೀವು ತಗೊಂಬಂದ್ ಕೊಡಿ, ನಾವು ತಗೋತೀವಿ ಅನ್ನೋ ತರ.
ಇವಾಗ ಇವನೇ ಹೇಳ್ತಾ ಇದ್ದಾನೆ, ನೀವು ಹಳೆ ಗೋಲ್ಡ್ನ ತಗೊಂಡ್ ಬಂದ್ರಿ ಅಂದ್ರೆ ಇವತ್ತಿನ ಗೋಲ್ಡ್ ರೇಟ್ಗಿಂತ 300 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಇದು ಬೇರೆ ಯಾವ್ದಾದ್ರು ಗೋಲ್ಡ್ ತಗೊಳ್ಳಿ ಅಂತ ಹೇಳ್ತಾನೆ.